ಮಾಡ್ಲಿಕ್ಕೆ ಶುರು ಮಾಡಿದ್ರು. ಯಾರೆಲ್ಲ ಅವರ ಫೋಟೋಸ್ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಅವರು ಕೂಡ ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದ್ರು. Few months back Ghibli trend ಅಂತ ಬಂತು. ಅದರಲ್ಲಿ ನಿಮ್ಮ ಯಾವುದೇ ಫೋಟೋ ನೀವು ಅಪ್ಲೋಡ್ ಮಾಡಿದ್ರೆ ಒಂದು ಆನಿಮೇಟೆಡ್ ವರ್ಷನ್ ತರ ಬರ್ತಾ ಇತ್ತು. ಅದನ್ನು ಜನರು ಅಪ್ಲೋಡ್ ಮಾಡ್ಲಿಕ್ಕೆ ಶುರು. ಸೊ ಈಗ ಆ, ನನ್ನ ಹತ್ರ ಒಂದು ನಾರ್ಮಲ್ ಫೋನ್ ಇದೆ. ಈ ಫೋನ್ ಇಂದ ನಾನು ಏನ್ ಮಾಡ್ತೇನೆ, ನನ್ನ ಸರ್ ಇದೊಂದು ಫೋಟೋ ಕ್ಲಿಕ್ ಮಾಡ್ತೇನೆ. ಓಕೆ, ಫೋಟೋ ಕ್ಲಿಕ್ ಮಾಡುವಾಗ ನಾನು ಫ್ಲಾಶ್ ಆನ್ ಮಾಡ್ತೇನೆ. ಫ್ಲಾಶ್ ಆನ್ ಮಾಡಿಬಿಟ್ಟು ನಾನು ಒಂದು ಸಿಂಪಲ್ ಆಗಿರೋ ಒಂದು ಫೋಟೋ ತೆಗೆದಿದ್ದೇನೆ. ಈಗ ಫೋಟೋ ತೆಗೆದಾಯ್ತು. ಈಗ ಈ ಫೋಟೋ ಇಲ್ಲಿ ಬಂದಿದೆ, ಓಕೆನಾ? ಸೊ ನಾನು ಏನ್ ಮಾಡ್ತೇನೆ, I will go to ಒಂದು website called as pic to map dot com ಅಂತ. Okay, pic to map dot com ವೆಬ್ಸೈಟಿಗೆ ಹೋಗ್ತೇನೆ. ಅಲ್ಲಿ ನಾನು ಸೆಲೆಕ್ಟ್ ಮಾಡ್ತೇನೆ. ಈಗ ತೆಗೆದಿರೋ ಫೋಟೋವನ್ನು ಅಪ್ಲೋಡ್ ಮಾಡ್ತೇನೆ. ಇದನ್ನು ನಾನು ಅಪ್ಲೋಡ್ ಮಾಡಿದಾಗ ಏನಾಗುತ್ತಂದ್ರೆ, ಈಗ ಆ, ನೀವು ನೋಡಿ, ಈ photo was taken at Manasa Tower ಅಂತ ಬಂತು ನೋಡಿ, because my office is in Manasa Tower. ಅದರ ಜೊತೆಯಲ್ಲಿ ಈಗ ಏನೆಲ್ಲ ಬರ್ತಾ ಇದೆ ನೋಡಿ. You can see that flash use ಆಗಿದೆಯಾ, Galaxy S twenty five Ultra phone, shutter speed ಎಷ್ಟಿತ್ತು, ಪ್ಲಸ್ ಅದರ ಜೊತೆಯಲ್ಲಿ ಫೈಲ್ ನೇಮ್ ಏನು, ಮತ್ತು ಯಾವ ಡೇಟ್ ತೆಗೆದದ್ದು, ಜಿ ಪಿ ಎಸ್ ಇನ್ಫಾರ್ಮೇಷನ್ ಏನು, ಯಾವುದಾದ್ರೂ ಸಾಫ್ಟ್ವೇರ್ ಎಡಿಟ್ ಮಾಡಲಿಕ್ಕೆ ಯೂಸ್ ಮಾಡಿದ್ದೀರಾ, ಮಂಗಳೂರು, ಕರ್ನಾಟಕ, ಇಂಡಿಯಾ. ಇದಕ್ಕೆ ನಾವು ಮೆಟಾ ಡೇಟಾ ಅಂತ ಕರಿತೇವೆ. ಈ meta data is available for photos as well as for videos. ಈಗ ಇನ್ನೊಂದು ಫೋಟೋ ನೋಡಿ, ಇಲ್ಲಿದೆ. ಆ, ಎರಡು ಫೋಟೋ ಆಗ ತೆಗೆದಿದ್ದೆ ನಾನು. ಈ ಸೆಕೆಂಡ್ ಫೋಟೋ ತೆಗೆದಾಗ ಇದರಲ್ಲಿ ನಾನು ಫ್ಲ್ಯಾಶ್ ಯೂಸ್ ಮಾಡಿದ್ದೆ, ಅದಕ್ಕೆ ಫ್ಲ್ಯಾಶ್ ಯೂಸ್ ಆಗಿದೆ ಅಂತ ಬಂದಿದೆ ನೋಡಿ. So it is very evident. So ನೀವು ಯಾವುದೇ ಒಂದು ಫೋಟೋ ಅಥವಾ ವಿಡಿಯೋನ ಅಪ್ಲೋಡ್ ಮಾಡುವಾಗ ನಿಮಗೆ that photo and the video is called data, and data about data is called as meta data. So ಈ ಮೆಟಾ ಡೇಟಾ ಅವ್ರು ಏನು ಮಾಡ್ತಾರೆ ಅಂದರೆ ಸ್ಟೋರ್ ಮಾಡಿರ್ತಾರೆ. ಅಫ್ಕೋರ್ಸ್ ನಮಗೆ ಲೀಗಲ್ ಪರ್ಪಸಸ್ಸಿಗೆ ಅದು very important, but legal aside, marketing ಪರ್ಪಸಸ್ಸಿಗೆ it is very very useful. ಈಗ for example S twenty five Ultra ನಾನು ಯೂಸ್ ಮಾಡ್ತಾ ಇದ್ದೇನೆ, ಒನ್ ಟಿ ಬಿ ಫೋನ್ ನಂದು. ಈಗ ಏನಾಗುತ್ತೆ, ನಾಡ್ದು ಎಸ್ ಟ್ವೆಂಟಿ ಸಿಕ್ಸ್ ಬರುವಾಗ ಅವರಿಗೆ ಗೊತ್ತಿರುತ್ತೆ, ಸೊ ಇವರು ಒನ್ ಮಾಡೆಲ್ ಮೊದಲು ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ಈಗ ಎಸ್ ಟ್ವೆಂಟಿ ಸಿಕ್ಸ್ ಅನ್ನು ಇವರಿಗೆ ನಾವು ಪ್ರಮೋಟ್ ಮಾಡೋಣ. ಈಗ ಐಫೋನ್ ಸೆವೆಂಟೀನ್ ಬರ್ತಾ ಇದೆ, ಯಾರೆಲ್ಲ ಸಿಕ್ಸ್ಟೀನ್ ಯೂಸ್ ಮಾಡ್ತಾ ಇದ್ದಾರೆ ಅವರಿಗೆ ಸೆವೆಂಟೀನ್ ಇದೆ ಆಡ್ ಬರ್ತಾ ಇರುತ್ತೆ. ಅಥವಾ ಎಸ್ ಟ್ವೆಂಟಿ ಫೈವ್ ನಾನು ಯೂಸ್ ಮಾಡ್ತಾ ಇದ್ದೇನಲ್ಲ, ಐಫೋನಿಗೆ ಅಪ್ಗ್ರೇಡ್ ಆಗ್ಬೇಕಂತ ಹೇಳ್ಬಿಟ್ಟು ನನಗೆ, ಅಪ್ಗ್ರೇಡ್ ಅಲ್ಲ, ಅದು ಡೌನ್ ಗ್ರೇಡ್ ಐಫೋನ್ ಆದರೂ ಕೂಡ it will show me that ಈ ಫೋನ್ ಬಂದಿದೆ, you can go for it ಅಂತ. So this is how the social media and the marketing and the data analytics is use. ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೆ ಜಾಸ್ತಿ ಫಾಲೋವರ್ಸ್ ಇರ್ತಾರೆ ಅವರಿಗೆ ನಾವು ಇನ್ಫ್ಲೂಯೆನ್ಸರ್ಸ್ ಅಂತ ಕರಿತೇವೆ. ಅವರು ಏನು ಮಾಡ್ತಾರೆ ಅದನ್ನು ಬ್ಲೈಂಡ್ ಆಗಿ ಫಾಲೋ ಮಾಡ್ತಾರೆ. So few months back Ghibli trend ಅಂತ ಬಂತು. ಅದರಲ್ಲಿ ನಿಮ್ಮ ಯಾವುದೇ ಫೋಟೋ ನೀವು ಅಪ್ಲೋಡ್ ಮಾಡಿದ್ರೆ ಒಂದು ಆನಿಮೇಟೆಡ್ ವರ್ಷನ್ ತರ ಬರ್ತಾ ಇತ್ತು. ಅದನ್ನು ಜನರು ಅಪ್ಲೋಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಯಾರೆಲ್ಲ ಅವರ ಫೋಟೋಸ್ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅವರು ಕೂಡ ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದ್ರು. So point number one. Number two, ಈ ಯಾವುದೇ ಆ್ಯಪ್ ಇರ್ಬೋದು, ವೆಬ್ಸೈಟ್ ಇರ್ಬೋದು, ಅದನ್ನು ನಾವು ಯೂಸ್ ಮಾಡುವಾಗ ಅಲ್ಲಿ ಕ್ಲಿಯರ್ ಆಗಿ ಒಂದು ಫಸ್ಟ್ ಪೇಜ್ ಅಲ್ಲಿ ಬಂದಿರುತ್ತೆ, ಏನಂದ್ರೆ "I have read the terms and conditions" ಅಂತ. ಯಾರು ಅದನ್ನು ಓದಿರಲ್ಲ. ನಾವು ಏನ್ ಮಾಡ್ತೇವೆ ಅಂದ್ರೆ ಡೈರೆಕ್ಟ್ ಆಗಿ I have read ಅಂತ ಚೆಕ್ ಬಾಕ್ಸ್ ಅಲ್ಲಿ ಟಿಕ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಟಿರ್ತೇವೆ. ಸೊ ಅದರಲ್ಲಿ ಅವರು ಕೆಲವು ಕಂಪನೀಸ್ಗಳು ಏನು ಬರೀತಾರೆ ಅಂದ್ರೆ, ನೀವು ಏನು ಅಪ್ಲೋಡ್ ಮಾಡ್ತೀರಿ, from now onwards that is their property. ಅವರು ಅದನ್ನು ಯೂಸ್ ಮಾಡ್ಬೋದು, ರಿಯೂಸ್ ಮಾಡ್ಬೋದು, ರಿಸರ್ಚ್ ಪರ್ಪಸಸ್ ಯೂಸ್ ಮಾಡ್ಬೋದು. ಸೊ ಈ ಕಂಪನಿಗಳಿಗೆ ಏನಾಗಿದೆ, they want data. ಅವರ ಡೇಟಾ ಬೇಸ್ ಅನ್ನು ಅವರಿಗೆ ಬಿಲ್ಡ್ ಮಾಡಬೇಕು, ಡೇಟಾ ಸೆಟ್ ಎನ್ಹಾನ್ಸ್ ಮಾಡಬೇಕು, ಮತ್ತೆ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ಗೆ ಅವರಿಗೆ ಕಾಂಟೆಂಟ್ ಬೇಕಾಗಿರುತ್ತೆ. ಸೊ ಈ ತರ ಕಾಂಟೆಂಟ್ಗಳನ್ನು ಅವರು ಜನರೇಟ್ ಮಾಡಬೇಕಾದ್ರೆ ಈ ತರ ಆ, ಯಾವುದೇ ಒಂದು ವೈರಲ್ ಟ್ರೆಂಡ್ ಆದ್ರೆ it becomes easier for them ಅಂತ. So there are two points you to remember. First, ನೀವು ಯಾವುದೇ ಒಂದು ಫೋಟೋ ಅಪ್ಲೋಡ್ ಮಾಡುವಾಗ ಆ photo is the data. Second, so ಆ data to data, that is data about data, ಇದಕ್ಕೆ ನಾವು ಮೆಟಾ ಡೇಟಾ ಅಂತ ಕರಿತೇವೆ. So companies are interested in both data and meta data. For example, ನಾನೀಗ ಇಲ್ಲಿ ಕೂತ್ ಕೂರಿದ್ದೇನೆ. ಈಗ ನೀವು ಆ, ನನ್ನೊಂದು ಫೋಟೋ ತೆಗಿತೀರಿ, ಅದನ್ನು ಅಪ್ಲೋಡ್ ಮಾಡ್ತೀರಿ, that's a data. So ಆ ಡೇಟಾದಲ್ಲಿ ಏನೆಲ್ಲ ಸಿಗುತ್ತೆ? ನಾನಿಲ್ಲಿ ಕೂತ್ಕೊಂಡಿದ್ದೇನೆ, ಎರಡು ಪೆನ್ ಇಟ್ಟಿದ್ದೇನೆ. ಆ ಪೆನ್ ಇದು ಬ್ರ್ಯಾಂಡ್ ಯಾವುದು, ನಾನು ಯಾವ ಕನ್ನಡಕ ಹಾಕಿದ್ದೇನೆ ಅದು ಬ್ರ್ಯಾಂಡ್ ಯಾವುದು, ನನ್ನ ತಲೆ ಕೂದಲು ಸ್ವಲ್ಪ ಕಮ್ಮಿ ಆಗಿದೆಯಾ ಇಲ್ವೋ, ಕಮ್ಮಿ ಆದ್ರೆ ಅವ್ರು ಏನ್ ಮಾಡ್ತಾರೆ, ಹೇರ್ ರಿಲೇಟೆಡ್ ಪ್ರಾಡಕ್ಟ್ಸ್ ಇದೆ ಆಡ್ ಬರುತ್ತೆ ನನಗೆ. ನಾನು ಪೆನ್ ಯಾವ್ದು ಯೂಸ್ ಮಾಡ್ತೇನೆ ಅದೇ ತರ ಪೆನ್ಸ್ ಬೆಟರ್ ಆಫರ್ಸ್ ಅಲ್ಲಿ ಅಥವಾ ಕಾಂಪಿಟೇಟರ್ ಪೆನ್ಸ್ ನಾನು ಕೊಡ್ತೇನೆ. ನಾನು ಯಾವ ಶರ್ಟ್ ಹಾಕಿದ್ದೇನೆ ಆ ಶರ್ಟ್ ಇದು ಕಲರ್ ನೋಡ್ಬಿಟ್ಟು ಅದೇ ಕಲರ್ ಇದು ನನಗೆ ಕ್ಲೋತ್ಸ್ ಎಲ್ಲ ರೆಕಮೆಂಡ್ ಮಾಡ್ತಾರೆ, because A I is very powerful. And ಆ ಎ ಐ ಏನ್ ಮಾಡ್ಬೋದು ಅಂದ್ರೆ it can identify and also ನಾನು ಎಲ್ಲಿಯಾದ್ರೂ ಫೋಟೋಸ್ ಅಲ್ಲಿ ನನ್ನ ಫಿಂಗರ್ ಪ್ರಿಂಟ್ಸ್ ತೋರಿಸಿದ್ರೆ ಅದನ್ನು ಅವ್ರು ಕ್ಯಾಪ್ಚರ್ ಮಾಡ್ಬೋದು, ಫೇಶಿಯಲ್ ಫೀಚರ್ಸ್ ಅನ್ನು ಕ್ಯಾಪ್ಚರ್ ಮಾಡ್ಬೋದು. ಸೊ ಯಾವುದೇ ಪಕ್ಕದಲ್ಲಿರುವ ಆಬ್ಜೆಕ್ಟ್ಸ್, ನನ್ನ ಲ್ಯಾಪ್ಟಾಪ್ ಇರ್ಬೋದು, ಫೋನ್ ಇರ್ಬೋದು, ಅದು ನೋಡ್ಬಿಟ್ಟು ಅದು ಮಾಡೆಲ್ ಯಾವುದು ಅಂತ ನೋಡಿ ಸಿಮಿಲರ್ ಪ್ರಾಡಕ್ಟ್ಸ್ ಅನ್ನು ಸಜೆಸ್ಟ್ ಮಾಡ್ಬೋದು. So it can be used heavily for marketing purposes, number one. ಈಗ ಮೆಟಾ ಡೇಟಾ, ನೀವು ಯಾವ ಫೋನ್ ಅಲ್ಲಿ ಫೋಟೋ ತೆಗೆದಿದ್ದೀರಿ, ಆ ಫೋನ್ ಇದು brand, G P S information, ಎಲ್ಲಿ ಫೋಟೋ ತೆಗೆದಿದ್ದೀರಿ. ಈಗ ನಾನು ಇಲ್ಲಿ ಮಂಗಳೂರಲ್ಲಿ ಇದ್ದೇನೆ, ಸೊ ಮ್ಯಾಂಗ್ಳೂರ್ ಇದು. ಸೊ ನಾನು ಮಂಗಳೂರಲ್ಲಿ ಇದ್ದೇನೆ ಅಂತ ಹೇಳುವಾಗ ಮಂಗಳೂರಲ್ಲಿ ಯಾವುದೆಲ್ಲ ಆಫರ್ಸ್ ಇದೆ ಅದನ್ನೆಲ್ಲ ಅವ್ರು ನನಗೆ ಪ್ರಮೋಟ್ ಮಾಡ್ಬೋದು. ಸೊ ಬೇಸಿಕಲಿ ಡೇಟಾ ಮತ್ತೆ meta data is gold mine. So ಅದರಿಂದ ಎಷ್ಟು ಇನ್ಫಾರ್ಮೇಶನ್ ಜನರೇಟ್ ಮಾಡ್ಬೋದು ಅಂದ್ರೆ ಇದಕ್ಕೆ ನಾವು ಡೇಟಾ ಅನಾಲಿಸಿಸ್ ಅಂತ ಕರಿತೇವೆ. ಅಂಡ್ that is why ಈ ಡೇಟಾ ಅನಾಲಿಸಿಸ್ ಫೀಲ್ಡ್ ಏನಿದೆ, ಈಗ ನಾನು ಸಹ್ಯಾದ್ರಿ ಕಾಲೇಜ್ ಮಂಗಳೂರಲ್ಲಿ ಪ್ರೊಫೆಸರ್ ಆಗಿದ್ದೇನೆ. ಸೊ ನೀವು ಯಾವುದೇ ಸ್ಟೂಡೆಂಟ್ ಹತ್ರ ಕೇಳಿದ್ರು ಕೂಡ ಪ್ರಾಸ್ಪೆಕ್ಟಿವ್ ಅಡ್ಮಿಷನ್ಸ್ ಅವ್ರು ಏನ್ ಹೇಳ್ತಾರೆ, ನಮಗೆ ಡೇಟಾ ಅನಾಲಿಸಿಸ್ ಕಲಿಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಲಿಬೇಕು, because that is the future. So ಈ ಕಂಪನಿಗಳು ಏನ್ ಮಾಡ್ತಾರೆ, ಆ ಡೇಟಾ ಅನಾಲಿಸಿಸ್ ಮಾಡಿ ಅದನ್ನು ಹೇಗೆ ಮಾರ್ಕೆಟ್ ಮಾಡ್ಬೋದು, ಸೇಲ್ ಮಾಡ್ಬೋದು ಅಂತ. ನಾವು ಎನಿಸ್ತೇವೆ we are using the product. No, we are the product. So ನಾವು ಯಾವುದೇ ಒಂದು ಪ್ರಾಡಕ್ಟ್ ಅನ್ನು ಆ, ಈ ತರ ನಮ್ಮ ಫೋಟೋಸ್ ಅಪ್ಲೋಡ್ ಮಾಡಿರುವಾಗ ತುಂಬಾ ಕೇರ್ಫುಲ್ ಆಗಿರಬೇಕು, ಸೆನ್ಸಿಟಿವ್ ಇನ್ಫಾರ್ಮೇಶನ್ ಹಾಕಬಾರ್ದು. ಮತ್ತೆ ಒಂದ್ಸರ್ತಿ ನೀವು ಅಪ್ಲೋಡ್ ಮಾಡಿದ ನಂತರ there is no way you can ಅದನ್ನು ಡಿಲೀಟ್ ಮಾಡಲಿಕ್ಕೆ ಯಾವುದೇ ಆಪ್ಷನ್ ಇರಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ D P D P Act ಇನ್ನೂ ಕೂಡ ನೋಟಿಫೈ ಆಗಿಲ್ಲ. ಸೊ ಅದರಿಂದ ಆ, ನಿಮಗೆ ಅದನ್ನು ಇರೇಸ್ ಮಾಡ್ಲಿಕ್ಕೆ ಆಗಲ್ಲ. ನಂಬರ್ ಫೋರ್, ಈ ಫೋಟೋಸ್ ಅನ್ನು ಅವ್ರು ಏನ್ ಮಾಡ್ಬೋದು, ಅವ್ರ ರಿಸರ್ಚ್ ಪರ್ಪಸ್ ಯೂಸ್ ಮಾಡ್ಬೋದು. They can Do anything out of it. ತುಂಬಾ ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಆಗುತ್ತೆ ಅವರಿಗೆ. So we have to be careful. Fifth, videos upload ಮಾಡುವಾಗ ಇನ್ನೂ ಕೇರ್ಫುಲ್ ಆಗಿರಬೇಕು. ಯಾಕಂದ್ರೆ ನೀವು ಏನು ಮಾತಾಡ್ತೀರಿ ಅದನ್ನು ಕೂಡ ಅವರಿಗೆ ಡಿಸೈಫರ್ ಮಾಡ್ಲಿಕ್ಕಾಗುತ್ತೆ. ಶ್ಯಾಡೋದಿಂದ ಯಾರು, ಅವ್ರದ್ದು ಹೈಟ್ ಎಷ್ಟು, ಏನು ಟೈಮ್ ಎಷ್ಟು, ಇದನ್ನೆಲ್ಲ ಅವ್ರಿಗೆ ಕೂಡ ಕ್ಯಾಪ್ಚರ್ ಮಾಡ್ಲಿಕ್ಕಾಗುತ್ತೆ. So basically we have to be very careful while uploading photos, number one. Number two, ತುಂಬಾ ಜನರು ಏನ್ ಎಣಿಸ್ತಾ ಇದ್ರು, ಆ ಜಿಬ್ಲಿಯಲ್ಲಿ ಆ, ಒಂದು ಆನಿಮೇಟೆಡ್ ಇಮೇಜ್, ನಾನು ನಂದು ಫೋಟೋ ಅಪ್ಲೋಡ್ ಮಾಡ್ತಾ ಇಲ್ಲಲ್ಲ, ನಾನು ಆ, ಒಂದು ಆನಿಮೇಟೆಡ್ ಇಮೇಜ್ ನಂದು ಅಪ್ಲೋಡ್ ಮಾಡಿದ್ದೇನಂತ ಅಪ್ಲೋಡ್ ಮಾಡ್ತಾ ಇದ್ರು. Those who are not on social media and those who have never uploaded their photos. But cyber criminals ಏನ್ ಮಾಡಿದ್ದಾರೆ ಅಂದ್ರೆ, ರಿವರ್ಸ್ ಇಂಜಿನಿಯರಿಂಗ್ ಟೆಕ್ನಿಕ್ ಯೂಸ್ ಮಾಡಿ ಅವರು ಆ ಜಿಬ್ಲಿಫೈಡ್ ಇಮೇಜ್ ಇಂದ ನಾರ್ಮಲ್ ಇಮೇಜ್ ಅನ್ನು ಕೂಡ ಜನರೇಟ್ ಮಾಡುವ ಹಾಗೆ ಒಂದು ಟೂಲ್ ಅನ್ನು ಡೆವಲಪ್ ಮಾಡಿದ್ದಾರೆ. ಸೊ ಹೀಗಿರುವಾಗ you have to be very careful, because once posted, always posted.